ಗುರುಗಳ ಪೂಜೆ ಕೂಡ ಶುರುವಾಗಿದೆ. ಪೂಜೆ ಮಾಡ್ತಾ ಇದ್ದಾರೆ ಗುರುಗಳು. ಜೊತೆಗೆ ವಿವಿಧ ಒಂದು ಗಿಡ ಮೂಲಿಕೆ ಎಲ್ಲವನ್ನು ಕೂಡ ತರಿಸಿದ್ದಾರೆ. ಒಂದು ನೆತ್ತಿಯ ಮೇಲೆ ಅಂದ್ರೆ ತಲೆಯ ಮೇಲೆ ಒಂದು ಎಣ್ಣೆನ ಕೂಡ ಹಚ್ಚುತ್ತಿದ್ದಾರೆ. ಮೇಲಿಂದ ಕೂಡ ಬೀಳ್ತಾ ಇರುತ್ತೆ ಒಂದೊಂದೇ ಹನಿ. ಇದು ತುಂಬಾನೇ ವಿಶೇಷವಾದಂತಹ ಗಿಡಮೂಲಿಕೆ, ಅಪರೂಪದಲ್ಲಿ ಅಪರೂಪ. ಇದು ನೇರವಾಗಿ ಒಂದು ಮೆದುಳಿಗೆ ಒಂದು ನಾಟುತ್ತೆ. ಹೀಗಾಗಿ ತನಿಗೆ ಆ ಪ್ರಜ್ಞೆ ಬರುವಂತ ಶಕ್ತಿ ಒಂದು ಗಿಡ ಮೂಲಿಕೆ ಕೂಡ ಕೊಡುತ್ತೆ. ಹೀಗಾಗಿ ಆ ಧೈರ್ಯವನ್ನ ತೆಗೆದುಕೊಳ್ಳಮ್ಮ Charu ಅಂತ ಕೂಡ ಗುರೂಜಿ, ಆಶ್ರಮದಲ್ಲಿರುವಂತ ಗುರೂಜಿ ಧೈರ್ಯವನ್ನ ತುಂಬುತ್ತಿದ್ದಾರೆ. ಸೊ ನೋಡೋಣ, ಒಂದು ಭರವಸೆ ನಿಜಕ್ಕೂ ಕೂಡ ನಿಜವಾಗುತ್ತಾ, ರಾಮಾಚಾರಿ ಬದುಕುಳಿತಾನ, ಯಾವಾಗ ಕಂಡ್ಬಿಡ್ತೇನೆ ಅಂತ ಚೆನ್ನಾಗಿ ಟ್ರೀಟ್ಮೆಂಟ್ ಅನ್ನು ಕೂಡ ಕೊಡ್ತಾ ಇದ್ದಾರೆ ಗುರೂಜಿ. ರಾಮಾಚಾರಿಯನ್ನ ಬದುಕಿಸ್ಲೇಬೇಕು ಅಂತ Charu ಪಣ ತೊಟ್ಟಿದ್ದಾಳೆ. ಜೊತೆಗೆ ದೇವರ ಮೊರೆ ಹೋಗಿದ್ದಾಳೆ, ದೇವರ ಪ್ರಾರ್ಥನೆ ಮಾಡ್ತಿದ್ದಾಳೆ. ರಾಮಾಚಾರಿ ಯಾವತ್ತೂ ಕೆಟ್ಟದನ್ನ ಬಯಸಿದವನಲ್ಲ, ಯಾರಿಗೂ ಕೂಡ ಕೆಟ್ಟದನ್ನ ಮಾಡಿದವನೇ ಅಲ್ಲ. ಅವನಿಗೆ ಯಾಕೆ ಗುರೂಜಿ ಈ ರೀತಿ ಎಲ್ಲ ಒಂದು ಶಿಕ್ಷೆ ಈ ರೀತಿ ಎಲ್ಲ ಆಗ್ತಾ ಇದೆ ಅಂತ. ಸತ್ಯವನ್ನ ಸತ್ಯವನ್ನಾಗಿ ನೋಡ್ಬೇಕಿದೆ, ಸತ್ಯದ ದಾರಿಯಲ್ಲಿ ನಡಿಬೇಕು, ಮಿಕ್ಕಿದೆಲ್ಲವನ್ನೂ ಕೂಡ ದೇವರು ನೋಡ್ಕೋತಾನೆ ಎಂದು ಗುರೂಜಿ ಕೂಡ ಹೇಳ್ತಾರೆ. ಒಟ್ಟಿನಲ್ಲಿ ಆಗಿದ್ದು ಆಗೋಗಿದೆ, ಈಗ ಮುಂದೆ ಪರಿಹಾರವನ್ನ ಕಂಡುಕೊಳ್ಳೋಣ ಅಂತ ಗುರೂಜಿ ಹೇಳ್ತಾರೆ. ಈಗ ಚಿಕಿತ್ಸೆ ಕೂಡ ನಡೀತಿದೆ. ಒಳ್ಳೆ ಚಿಕಿತ್ಸಾ ಪದ್ಧತಿ, ಆಯುರ್ವೇದ ಗಿಡಮೂಲಿಕೆ ಕೆಲವು ಕೂಡ ಮಾಡ್ಕೊಂಡಿದ್ದಾರೆ. ಅಲ್ಲಿ ಆಯಿಲ್ ಕೂಡ ಮಸಾಜ್ ಎಲ್ಲವನ್ನೂ ಕೂಡ ಮಾಡ್ತಾರೆ. ನೋಡೋಣ ಯಾವಾಗ ಒಂದು ಪ್ರಜ್ಞೆ ಬರುತ್ತೆ, ರಾಮಾಚಾರಿ ಎದಳ್ತಾನ, ಬದುಕ್ತಾನ. ಒಂದು ರೀತಿಯಲ್ಲಿ ಪವಾಡ ಈಗ ಸೃಷ್ಟಿಯಾಗುತ್ತಾ ನಡೆಯುತ್ತಾ, ಗುರೂಜಿ ಯಾವ ರೀತಿ ಪವಾಡ ಮಾಡ್ತಾರೆ ನೋಡ್ಬೇಕಿದೆ. ಬಹಳಷ್ಟು ಜನ ತುಂಬಾನೇ ಕುತೂಹಲದಿಂದ ಇದಕ್ಕೋಸ್ಕರನೇ ವೇಟ್ ಮಾಡ್ತಿರೋ, ಒಂದು ಗಳಿಗೆಗೋಸ್ಕರನೇ ವೇಟ್ ಮಾಡ್ತಿರೋದು, ಯಾವಾಗ ರಾಮಾಚಾರ್ಯ ಕಂಡ್ಬಿಡ್ತಾನೆ ಅಂತ. ಸುಮಾರು ಒಂದು ವಾರಗಳ ಮೇಲಾಗ್ತಾ ಬರ್ತಾ ಇದೆ. ಅಲ್ಲಿ ಆಸ್ಪತ್ರೆಯಲ್ಲಿ ಈಗ ಇದಕ್ಕೆ ಆಶ್ರಮಕ್ಕೆ ಶಿಫ್ಟ್ ಆಗಿದ್ದಾನೆ. ಇಲ್ಲಾದ್ರೂ ರಾಮಾಚಾರ್ಯ ಬದುಕುಳಿತಾನ, ಇನ್ನ ಎಷ್ಟು ಸಮಯ ಬೇಕು ಅಂತ. Charu ಕೂಡ ಒಂದು ನರ್ಸ್ ಡ್ರೆಸ್ ನಲ್ಲೇ ಇದ್ದಾಳೆ, ಇನ್ನ ಕೂಡ ಡ್ರೆಸ್ ಚೇಂಜ್ ಕೂಡ ಮಾಡಿದಾಳೆ. ದೇವರ ಪ್ರಾರ್ಥನೆ ಮಾಡಿದಾಳೆ, ಗಣಪತಿಗೆ ನಮಸ್ಕರಿಸ್ತಾಳೆ, ಪೂಜೆನ ಸಲ್ಲಿಸ್ತಾಳೆ, ಜೊತೆಗೆ ದೀಪವನ್ನು ಕೂಡ ಹಚ್ತಾಳೆ. ಆದಷ್ಟು ಬೇಗ ನನ್ನ ಗಂಡ, ನನ್ನ ಒಂದು ಪತಿ ರಾಮಾಚಾರಿ ಕಣ್ಬಿಡಲಿ, ಆತ ಎದ್ದು ನಿಂತ್ಕೊಳ್ಳಿ, ಎದಳ್ಳಿ, ಆತನಿಗೆ ಪ್ರಜ್ಞೆ ಬರಲಿ ಅಂತ ಕೂಡ ತಿಳಿಸ್ತಿದ್ದಾರೆ. ಡಾಕ್ಟರ್ ಕೂಡ ಆಗಲ್ಲ ಅಂತಿದ್ದಾರೆ, ಆದ್ರೆ ಗುರುಜಿ ಬದುಕಿಸ್ತಾರೆ, ಆತನಿಗೆ ಭರವಸೆ ಇದೆ ರಾಮಾಚಾರಿಗೆ ಬದುಕುಳಿತಾನೆ ಅಂತ Charu ಅದಕ್ಕೋಸ್ಕರ ಇಲ್ಲಿಗೆ ಕರ್ಕೊ ಬಂದಿರೋದು. ನೋಡೋಣ ಯಾವ ರೀತಿ ಬಚಾವ್ ಆಗ್ತಾನೆ Charu ಅಂತ, ರಾಮಾಚಾರಿ ಅಂತ.